ಇಲ್ಲಿ ನೀವು ನೋಡ್ತಾ ಇದ್ದೀರಾ ತೋಪುಗಳನ್ನು, ಕ್ಯಾನನ್ಸ್ಗಳನ್ನು, ಇವೆಲ್ಲ ಪೋರ್ಚುಗೀಸ್ ಟೈಮಲ್ಲಿ ಇದ್ದಂಥದ್ದು. ಅಬ್ಬಬ್ಬಬ್ಬಬ್ಬಬ್ಬ, ನೋಡ್ರಿ ಇದು ಹೆಂಗಿದೆ ನೋಡಿ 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 ನೋಡಿ. ವಾವ್, ಫುಲ್ ಸಮುದ್ರ ಕಾಣುತ್ತೆ ಇಲ್ಲಿಂದ. ಕುತ್ಕೊಳ್ಳೋಕ್ಕೆ ಸೈನಿಕರು ಕುತ್ಕೊಳ್ಳೋಕ್ಕೆ ಇರುವಂಥ ಜಾಗ, ಮಲಗೋಕ್ಕೆ ಜಾಗ. ಸೊ ಆಗಾಗ ಎದ್ದು ಬಿಟ್ಟು ಮೇಲ್ಗಡೆ ನೋಡೋದು, ಬಂದು ಇಲ್ಲಿ ಮಲಗೋದು ಮಾಡ್ತಾಯಿದ್ರು ಕಾಣುತ್ತೆ. ರೆಸ್ಟ್ ಮಾಡೋಂಥ ಜಾಗ. ಸೊ ಇಲ್ಲಿ ಮುಂದೆ ಹೋದರೆ ಈ ಕೋಟೆ ಇನ್ನೂ ಕಂಟಿನ್ಯೂ ಆಗುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳೇನು ರೌಂಡ್ ಆಗಿದೆ ಈಗ, ಅವೇ ಆಗ್ತಾ ಆಗ್ತಾ ನೀರು ಹೊಡೆದು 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 ಅರಬ್ಬಿ ಸಮುದ್ರ ಕಲ್ಲುಗಳ ಮಧ್ಯೆ ಇರುವಂಥದ್ದು. ಅಲ್ಲಿ ಬೋಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿ, ಎಲ್ಲ ಹೆಚ್ಚಾಗಿ ನಿಮಗೆ ಫಾರಿನರ್ಸ್ ಕೂಡ ಬರ್ತಾ ಇದ್ದಾರೆ ನೋಡಿ ಇಲ್ಲಿ. ಅವರು ಎಲ್ಲಿಂದ ಎಲ್ಲಿಂದ ಬಂದು ಯಾವ್ಯಾವ ಜಾಗಕ್ಕೆ ಬಂದು ಪ್ರವಾಸಿ ತಾಣಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗಿದೆ ಸ್ನೇಹಿತರೆ. ನಾವುಗಳು ಭಾರತದಲ್ಲೇ ಇದ್ಕೊಂಡು ಎಷ್ಟೋ ಜನ ನಾವು ಬರೋಕ್ಕಾಗೋದಿಲ್ಲ, ಎಲ್ಲದಕ್ಕೂ ಅದಕ್ಕೊಂದೊಂದು ಕಾರಣ ಇದೆ ಸ್ನೇಹಿತರೆ. ಇವತ್ತು ನಾವು ಗೋವಾದ ಈ ಎಕ್ಸ್ಪ್ಲೋರೇಷನಲ್ಲಿ ಬಂದಿರೋದು ಕಾಬೋಡಿ ರಾಮ ಫೋರ್ಟ್. ಅಲ್ಲಿ ಬರೆದಿದ್ದಾರೆ ಕಾಬೋಡಿ ರಾಮ ಫೋರ್ಟ್. ಇದುವೇ ಕಾಬೋಡಿ ರಾಮ ಫೋರ್ಟ್ ಎಂಟ್ರೆನ್ಸ್ ಕೂಡ. ನೀವು ಬಂದರೆ ಇಲ್ಲಿ ಹಲವಾರು ಕೆಲವೊಂದು ಚಿಕ್ಕ ಚಿಕ್ಕ ಅಂಗಡಿಗಳು ಕೂಡ ಇವೆ. ನೀವೇನಾದರೂ ತಿಂಡಿ ತಿನಿಸು, ಜ್ಯೂಸು ಏನಾದರೂ ಕುಡಿಬೇಕು, ನೀರು ಬೇಕು ಅಂದಿದೆ. ಆಮೇಲೆ ಜೊತೆಗೆ ಇಲ್ಲಿ ನಿಮಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇದೆ. ನಿಮಗೆ ಇಲ್ಲಿ ಬಂದ ತಕ್ಷಣವೇ ದೊಡ್ಡ ಗೇಟು, ಆಮೇಲೆ ಅದರ ಎಂಟ್ರೆನ್ಸ್ ಕೂಡ ಕಾಣುತ್ತೆ. ಅದ್ರ ಸುತ್ತಲೂ ನಿಮಗೆ ಆಗಲೇ ಇಲ್ಲಿ ಒಂದು ಕಂದಕ ಬೇರೆ ಕಾಣುತ್ತೆ. ಈ ಕಂದಕ ನಿಮಗೆ ಗೊತ್ತು ಯಾಕೆ ಈ ದೊಡ್ಡ ದೊಡ್ಡ ಕೋಟೆಗಳ ಅಕ್ಕಪಕ್ಕ ಕಂದಕನ ಮಾಡಿರ್ತಾರೆ ಅಂತ. ಕಂದಕ ಮಾಡೋರ ಮೇನ್ ಉದ್ದೇಶ ಅಂದರೆ ಶತ್ರುಗಳು ಆ ಮೂಲಕ ಬರಬಾರ್ದು ಅಂತ. ಸೊ ಇಲ್ಲಿ ಬರೆದಿದ್ದಾರೆ ದೊಡ್ಡದಾಗಿ ಕಾಬೋ ಡಿ ರಾಮ ಫೋರ್ಟ್. ಇತಿಹಾಸ ಪ್ರಕಾರ ಹೋಗಬೇಕೆಂದರೆ ಇದನ್ನು ಕಟ್ಟಿದ್ದು ಸೋಂದಾ ಮಹಾರಾಜರು. ನಿಮಗೆಲ್ಲ ಗೊತ್ತಿರುವ ಹಾಗೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ಅನ್ನು ಆಳದಂತಹ ಸೋಂದಾ ಮಹಾರಾಜರು. ಈಗಲೂ ಕೂಡ ಸೋದೆ ನಿಮಗೆ ಇದೆ, ಅಲ್ಲಿ ಮಠ ಕೂಡ ಇದೆ, ಸೋದೆ ಮಠ ಕೂಡ ಇದೆ. ಆ ಒಂದು ಆ ಒಬ್ಬ ಮಹಾರಾಜರೇ ಈ ಒಂದು ಕೋಟೆಯನ್ನು ಮೊದಲ ಬಾರಿಗೆ ಕಟ್ಟಿದ್ರು ಅನ್ನೋ ಇತಿಹಾಸ ಇದೆ. ಇಲ್ಲಿ ಇತಿಹಾಸ ಬರೆದಿದ್ದಾರೆ. ಓಕೆ, ಇಲ್ಲಿ ನಿಮಗೆ ಇಂಗ್ಲೀಷಲ್ಲಿ ತೋರಿಸ್ಬಿಡ್ತೀನಿ. This fort stand on the cape in the name of Rama. ಅಂದರೆ ಕೇಪ್ ಅಂದರೆ ಒಂದು ಬೆಟ್ಟದ, ರಾಮ ಅನ್ನೋ ಒಂದು ಬೆಟ್ಟದ ಹೆಸರ ಮೇಲೆ ಇದನ್ನು ಕಟ್ಟಲಾಗಿತ್ತು. ಅಂದರೆ ಇದು ಕೋಲಾ ವಿಲೇಜ್ ಅಂತಿದೆ ಇಲ್ಲಿ. ಕಾಣ್ಕೋನ್ ಅಂದರೆ ನಾವೇನು ಕಂಕೋ ಕೊಂಕಣ ಅಂತ ಕರಿತೀವಿ, ಇಲ್ಲಿ ಕಾನ್ಕೋನ್ ಅಂತ ಕರೀತಾರೆ. ಆ ತಾಲೂಕಿನಲ್ಲಿ ಬರುವಂಥದ್ದು ಇದು. ಇಲ್ಲಿ ಸೋಂದಾ ಮಹಾರಾಜರು ಇಲ್ಲಿ ಬರೆದಿದ್ದಾರೆ ನೋಡಿ, ನಾನು ತೋರಿಸ್ತೀನಿ ಇಲ್ಲಿ. The fort was under the Sonda king till seventeen sixty three. Subsequently it was seized by Portuguese. Okay, ನಿಮಗೆಲ್ಲ ಗೊತ್ತಿರುವ ಹಾಗೆ ಏನು ಪೋರ್ಚುಗೀಸರು ಅಥವಾ ಬ್ರಿಟಿಷರು ಭಾರತಕ್ಕೆ ಬರೋ ಮೊದಲು ಇಲ್ಲಿ ಭಾರತ ದೇಶವನ್ನು ಆಳ್ತಿದಂಥ ಹಲವಾರು ಚಿಕ್ಕ ಚಿಕ್ಕ ರಾಜರು ಅವರುಗಳದೇ ಆದಂತಹ ಕೋಟೆಗಳಿತ್ತು. ಅಂತಹದರಲ್ಲಿ ಈ ಸೋಂದಾ ಕೋಟೆ ಅಂದರೆ ಇದನ್ನು ಕಾಬೋಡಿ ರಾಮ ಕೋಟೆ ಅಂತ ನೀವೇನು ಕರಿತಾ ಇದ್ದೀವಿ, ಅದು ಹಿಂದೆ ಸೋಂದಾ ಕೋಟೆ ಆಗಿತ್ತು. ಅಂದರೆ ಗೋವಾವನ್ನು ಕೂಡ ಹಿಂದೆ ಸೋಂದಾ ಮಹಾರಾಜರೇ ಆಳ್ತಾ ಇದ್ದರು. ಓಕೆ, ಸೊ ಆ ಕೋಟೆಯನ್ನು ಮುಂದೆ ಪೋರ್ಚುಗೀಸರು ಬಂದು ಕ್ಯಾಪ್ಚರ್ ಮಾಡಿ ಇದನ್ನು ತಮ್ಮ ಒಂದು ಸುಬಸ್ತಿಗೆ ತೊಗೊಳ್ತಾರೆ. ತೊಗೊಂಡ್ಮೇಲೆ ಈ ಕೋಟೆಯನ್ನು ಮುಂದೆ ಅವರು ಕೂಡ ಡೆವಲಪ್ ಮಾಡಿದ್ದಾರೆ. ಸೊ ಈ ಕೋಟೆ ಎಂಟ್ರೆನ್ಸ್ ಇದೇ ಆಗಿದೆ. ಇಲ್ಲಿ ಕ್ಯಾನನ್ಸ್ಗಳು ಬಿದ್ದಿವೆ, ತೋಪುಗಳು ಕೂಡ ಇವೆ. ಇವೆಲ್ಲ ನಿಮಗೆ ಆ ಕಾಲದ ತೋಪುಗಳು. ಇಲ್ಲಿ ಟೈಮಿಂಗ್ ಬರೆದಿದ್ದಾರೆ ನೋಡಿ, ಬೆಳಿಗ್ಗೆ nine thirty to five thirty. ಈಗ ನಾವು ಒಳಗಡೆ ಬಂದಿದ್ದೀವಿ. ಅಲ್ಲಿ ಎಂಟ್ರೆನ್ಸ್ಗೆ ರಿಜಿಸ್ಟ್ರಲ್ಲಿ ನೀವು ನಿಮ್ಮ ಡೀಟೇಲ್ಸನ್ನು ಮೆನ್ಷನ್ ಮಾಡಬೇಕಾಗತ್ತೆ. ನಾವು ಇಲ್ಲಿ ಕಾಣ್ತಾ ಇದ್ದೀವಿ, ದೊಡ್ಡ ದೊಡ್ಡ ತೋಪುಗಳು ಆಗಲೇ ಇಲ್ಲಿ ಬಿದ್ದಿದ್ದಾವೆ. ತೋಪುಗಳಲ್ಲಲ್ಲಿ ಕಾಣ್ತಾ ಇದ್ದೀವಿ. ಒಳಗಡೆ ನಿಮಗೆ ಬಂದ ತಕ್ಷಣ ನಿಮಗೆ ಸಿಗೋದೇ ಏನು ಕಾಬೋ ಡಿ ರಾಮ. ಏನು ಈ ಕೋಟೆ ಒಳಗೆ ಬಂದ ತಕ್ಷಣವೇ ನಿಮಗೆ ಸಿಗೋದು ಸೇಂಟ್ ಅಂಥನಿ ಚರ್ಚ್ ಸಿಗುತ್ತೆ. ಅಂದರೆ ಈ ಪೋರ್ಚುಗೀಸ್ ಸಮಯದಲ್ಲಿ ಕಟ್ಟಿರುವಂತಹ ಒಂದು ಚರ್ಚ್ ಆಗಿದೆ ಸ್ನೇಹಿತರೆ. ಸೊ ಅಲ್ಲಲ್ಲಿ ನೀವು ಈ ಕ್ರಾಸ್ಗಳನ್ನ ಕೂಡ ನೋಡ್ಬೋದು. ಆಗಿನ ಕಾಲದಲ್ಲೇ ಈ ಪೋರ್ಚುಗೀಸರು ಏನು ಕ್ರಿಶ್ಚಿಯನ್ ಮಿಷನರಿಗಳಿದ್ದರು, ಅವರು ಇಲ್ಲಿ ಕ್ರಿಶ್ಚಿಯಾನಿಟಿನ ಬೆಳೆಸೋಕೆ ಪ್ರಯತ್ನ ಪಟ್ಟಿದ್ದರು. ಆಗಿಂದಾನೇ ಇಲ್ಲಿ ಕ್ರಿಶ್ಚಿಯಾನಿಟಿ ಬೆಳೆದಿದೆ. ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ಕ್ರಿಶ್ಚಿಯಾನಿಟಿ ಸ್ಟಾರ್ಟ್ ಆಗಿದ್ದೇ ಈ ಒಂದು ಗೋವಾ ಮತ್ತು ಕೇರಳದಲ್ಲಿ. ನಾ ಫಸ್ಟ್ ಮೊಟ್ಟ ಮೊದಲ ಚರ್ಚ್ ಬಂದುಬಿಟ್ಟು ಕೇರಳದಲ್ಲಿದೆ. ಅದನ್ನು ಕಟ್ಟಿಗೆಯಿಂದ ಕಟ್ಟಿದ್ರು. ಸೊ ಹೀಗೆ ಬೇರೆ ಬೇರೆ ಕಡೆ ಈ ಒಂದು ಕೋಟೆನ ಮತ್ತೆ ಕಟ್ಕೊಂಡು ಹೋಗಿದ್ದಾರೆ. ಆಮೇಲೆ ಈ ಥರ ಏನೋ ಚರ್ಚ್ಗಳಿದೆಯಲ್ಲ, ಅವುಗಳನ್ನು ಕೂಡ ಕಟ್ಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಈ ಒಂದು ಚರ್ಚ್ ಕೂಡ ಇದೆ ಇಲ್ಲಿ, Saint Anthony Church, Cabo de Rama. Cabo de ರಾಮನೋ Cabo they ರಾಮನೋ ಗೊತ್ತಿಲ್ಲ. ಮೋಸ್ಟ್ಲಿ ನಾವು ಹೆಂಗೆ ಪ್ರೊನೌನ್ಸ್ ಮಾಡ್ತೀವಿ ಅದನ್ನು ನಾವು ನಮ್ಮ ಮೇಲೆ ಬಿಟ್ಟಿದ್ದು. ಬಟ್ ಪಕ್ಕ ಯಾವುದು ಏನು ಅಂತ ನನಗೆ ಅಷ್ಟೊಂದು ಗೊತ್ತಿಲ್ಲ, ಕಾಬೋ ದೇನೋ ಕಾಬೋ ಡೇನೋ ಅಂತ. ಬಟ್ ನನ್ನ ಪ್ರಕಾರ ನಾವು ಅದು ಎರಡೂ ಓದ್ಬೋದು. ಸೈಂಟ್ ಆಂಥನಿ ಚರ್ಚು ಮೋಸ್ಟ್ಲಿ ಇದು ಇನ್ನೂ ಸ್ಟಾರ್ಟ್ ಆಗಿಲ್ಲ. ಬೆಳಗ್ಗೆ ಈಗ ನಾವು ಬಂದಿರೋದು ಒಂಬತ್ತುವರೆ ಆಗಿದೆ. ಒಂಬತ್ತು ಗಂಟೆಗೆಲ್ಲ ಫೋರ್ಟ್ ಓಪನ್ ಆಗುತ್ತೆ. ಬಟ್ ಚರ್ಚ್ ಇನ್ನೂ ಇಲ್ಲಿ ಓಪನ್ ಆಗಿಲ್ಲ. ಓಕೆ, ಮೇಲ್ಗಡೆ ಗಂಟೆ ಕೂಡ ಇದೆ. ಆಮೇಲೆ ಇಲ್ಲೆಲ್ಲ ನೋಡಿ, ನಾವು ಹೆಂಗೆ ದೀಪಗಳನ್ನು ಹಚ್ತೇವೋ ಈ ಕ್ರಿಶ್ಚಿಯನ್ ಜನರು ಹೆಚ್ಚಾಗಿ ಇಲ್ಲಿ ಈ ಕ್ಯಾಂಡಲ್ಗಳನ್ನ ಹಚ್ತಾರೆ. ನೀವು ಇಲ್ಲಿ ಅವರ ದೇವತೆಗಳು, ದೇವರು, ನನಗೊಂದು ಅಷ್ಟು ಐಡಿಯಾ ಇಲ್ಲ ಯಾರು ಇವರು ಅಂದ್ಬಿಟ್ಟು. ನಿಮ್ಮಲ್ಲಿ ಯಾರಾದರೂ ಗೊತ್ತಿರೋರು ಇದು ಈ ಇವರು ಯಾರು ಅಂತ ಹೇಳಬೇಕು. ಓಕೆ, ಸೊ ಇಲ್ಲಿ ಯಾರಾದರೂ ಇದ್ದರೆ ನಾನು ಕೇಳ್ಬೋದಾಗಿತ್ತು, ಬಟ್ ಇಲ್ಲಿ ಯಾರು ಇಲ್ಲ. ಓಕೆ, ಸೊ ಈ ಚರ್ಚ್ ಕೂಡ ಆ, ಇಲ್ಲಿದೆ ಒಳಗಡೆ. ಮೋಸ್ಟ್ಲಿ ದೇವಾಲಯಗಳು ಇರ್ಬೋದು, ನನಗೆ ಗೊತ್ತಿಲ್ಲ. ಆ, ಇಲ್ಲಿ ಯಾರೋ ಪಾದ್ರಿ ಅವ್ರದ್ದೊಂದು, ನಿಮ್ಗೆ ಗೊತ್ತಿಲ್ಲ ಹೇಗೆ ನಮ್ಮ ಕಡೆಯಲ್ಲಿ ಹೆಂಗೆ ಅರ್ಚಕರು ಪೂಜಾರಿಗಳಿರ್ತಾರೋ ಅದೇ ರೀತಿ ಇಲ್ಲಿ ಈ ಕ್ರಿಶ್ಚಿಯನ್ ಆ, ದ- ಧರ್ಮದಲ್ಲಿ ಪಾದ್ರಿಗಳಿರ್ತಾರೆ. ಅಂದರೆ ಧರ್ಮವನ್ನು ಸಾರೋರು ಅಥವಾ ಈ ಚರ್ಚ್ಗಳನ್ನು ನೋಡ್ಕೊಳ್ಳೋರು ಈ ಪಾದ್ರಿಗಳೇ. ಹಿಂದ್ಗಡೆ ಬಂದರೆ ನಿಮಗೆ ಹಲವಾರು ಗಿಡಗಳಿವೆ. ಇಲ್ಲಿ ನಿಮ್ಗೆ ಗೊತ್ತಿರುವ ಹಾಗೆ ಗೋವಾದಲ್ಲಿ ಆ, ಕಾಜು ಅಂದರೆ ಕ್ಯಾಶ್ಯೂ ತುಂಬಾ ಬೆಳೀತಾರೆ. ಆ, ಇಲ್ಲಿ ಅಂತಹ ಹಲವಾರು ಮರಗಳನ್ನು ನಾವು ಇಲ್ಲಿ ಕಾಣ್ಬೋದು ಸ್ನೇಹಿತರೆ. ಸೊ ಇದು ಒಳಗಡೆ ಇರುವಂತಹ ಚರ್ಚು. ಸೊ ನಾವು ಇಲ್ಲಿಗ ಮುಂದೆ ಆ, ಆ, ಅಲ್ಲೇನು ಫೋರ್ಟ್ ಇದೆಯಲ್ಲ, ಆ ಫೋರ್ಟ್ ಬಗ್ಗೆ ಹೋಗಿ ನೋಡೋಣ. ಅಂದರೆ ಕೋಟೆ ಗೋಡೆ ನೋಡೋಣ ಯಾವ ಥರ ಇದೆ ಅಂತ. ಈ ನೋಡಿ, ಇದನ್ನು ಕಟ್ಟಿದ್ದು ಹದಿನೇಳುನೂರ ಆಸ್ಪಾಸು ಅಂತಾರೆ. ಬಟ್ ಈ ಹದಿನೇಳುನೂರ ಆಸ್ಪಾಸು ಪೋರ್ಚುಗೀರು ಪೋರ್ಚುಗೀಸರು ಇದನ್ನು ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ರು. ಬಟ್ ಅದಕ್ಕಿಂತ ಮೊದಲು ಇದನ್ನು ಸೋಂದಾ ರಾಜರು ಆಳಿದ್ರು ಅಂತ ಹೇಳ್ತಾರೆ. ಇದನ್ನು ಅದ್ರ ಮೇಲೆ ಕಟ್ಟಿದ್ದಾರೆ ಅಷ್ಟೇ. ನನ್ನ ಪ್ರಕಾರ ಇದು ಬರೀ ಹದಿನೇಳುನೂರ ಅರವತ್ತರಲ್ಲಿ ಅಲ್ಲ, ಅದಕ್ಕಿಂತ ಹಿಂದೆ ಇನ್ನೊಂದು ಇನ್ನೂರು ವರ್ಷ ಹಳೆಯದೇ ಫೋರ್ಟ್ ಇರ್ಬೋದು, ಹಳೆ ಕೋಟೆ ಇರ್ಬೋದು. ಬಟ್ ಈಗಲೂ ಕೂಡ ಭದ್ರವಾಗಿ ನಿಂತ್ಕೊಂಡಿದೆ ನೋಡಿ. ಇಲ್ಲಿ ಗಾಳಿ ಮಳೆ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗಿ ಬೇರೆ ಆಗುತ್ತೆ. ಆಮೇಲೆ ಅದೇ ಥರ ಇಲ್ಲಿ ಸಮುದ್ರ ಕಡೆ ನಿಮಗೆ ಆ ಕಡೆ ಕಾಣುತ್ತೆ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ. ದೂರದಿಂದ ನೋಡಿದರೆ ಈ ನೋಡಿ ಆ, ಚರ್ಚ್ ಯಾವ ಥರ ಕಾಣುತ್ತೆ ಅಂತ. ಆಮೇಲೆ ಈ ಒಂದು ಕಾಬೋಡಿ ರಾಮ ಫೋರ್ಟ್ ಅಂದರೆ ಕೋಟೆಗೆ ಬರೋಕ್ಕೆ ನಿಮಗೆ ಆ, ಹತ್ರ ಅಂದರೆ ನಿಮಗೆ ಮಡಗಾಂವ್ ಹತ್ರ ಇದೆ. ಒಂದು ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಇನ್ ಬಿಟ್ವೀನ್ ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ಬಟ್ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟ್ರ್ ಆಗುತ್ತೆ. ಆ, ನೀವು ಅಲ್ಲಿಂದ ಬಸ್ಸು ಜೊತೆಗೆ ಬರ್ಬೋದು. ಆಮೇಲೆ ಬಸ್ ಅಷ್ಟು ಫ್ರೀಕ್ವೆಂಟ್ ಆಗಿಲ್ಲ, ನೀವೇನಾದರೂ ಟ್ಯಾಕ್ಸಿಗೆ ಮಾಡಿಕೊಂಡ್ರೆ ನಿಮ್ಮ ಓನ್ ವೆಹಿಕಲಲ್ಲೇ ಬರ್ಬೋದು ಅಥವಾ ಟ್ಯಾಕ್ಸಿ ಮಾಡ್ಕೊಂಡು ಬರ್ಬೋದು. ಆಮೇಲೆ ಇಲ್ಲಿ ಟೂ ವೀಲರ್ಸ್ ಬಾಡಿಗೆ ಕೂಡ ಸಿಗುತ್ತೆ ನಿಮಗೆ. ಓಕೆ, ಬೈಕ್ಗಳು ಬಾಡಿಗೆ, ಸ್ಕೂಟ್ರು ಬಾಡಿಗೆ ಸಿಗ್ತವೆ, ಅದನ್ನು ಮಾಡ್ಕೊಂಡು ಬರ್ಬೋದು. ತುಂಬ ಜನ ನೋಡ್ತಾ ಇದ್ದೀನಿ ನಾನು, ಆ, ಅವರೆಲ್ಲ ಬೈಕಲ್ಲೇ ಬಂದಿದ್ದಾರೆ ನೋಡಿ. ಎಲ್ಲ ಇಲ್ಲೆಲ್ಲ ಈ ಆ, ಜನಗಳಿಗೆಲ್ಲ ಇದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಬರ್ತಾ ಇದ್ದಾರೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ನಾವು ಕೂಡ ಹೋಗೋಣ. ಅಲ್ಲಿಯೂ ಕೂಡ ಟಾಪಲ್ಲಿ ಜನ ಇದ್ದಾರೆ ಕೋಟೆ ಮೇಲೆ. ಆ ಕೋಟೆದು ಆ, ಏನೇನು ಹೊಸ ಹೊಸ ವ್ಯೂ ಇದೆ ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ನಾವು ಈ ಕಾಬೋಡಿ ರಾಮ ಕೋಟೆ ಮೇಲ್ಗಡೆ ಬಂದಿದ್ದೀವಿ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ತೋಪುಗಳನ್ನು, ಕ್ಯಾನನ್ಸ್ಗಳನ್ನು. ಇವೆಲ್ಲ ಆ, ಪೋರ್ಚುಗೀಸ್ ಟೈಮಲ್ಲಿ ಇದ್ದಂಥದ್ದು ಬಂದಿರೋಂತಹ ಈ ಕ್ಯಾನನ್ಗಳು ಇಲ್ಲಿಂದ ಇಟ್ಟಿದ್ದಾರೆ ನೋಡಿ. ಯಾವ ಥರ ಇಲ್ಲಿ ಓಪನ್ ಮಾಡಿದರೆ ಎದುರಾಳಿಗಳ ಮೇಲೆ ಈ ತೋಪುಗಳನ್ನು ಬಳಸ್ಕೊಂಡು ಹಾರಿಸ್ಬೋದು ಅಂತ ನೋಡಿ. ಇಲ್ಲಿ ದೊಡ್ಡ ಕಂದಕ ಬೇರೆ ನಿಮಗೆ ಕಾಣುತ್ತೆ ಇಲ್ಲಿ. ಓಕೆ, ಈಗ ಅಲ್ಲೆಲ್ಲ ಚಿಕ್ಕ ಚಿಕ್ಕ ಗಿಡ ಮರಗಳು ಕಂಟಿಗಳೆಲ್ಲ ಬೆಳ್ಕೊಂಡಿದ್ರಿಂದ ಅಷ್ಟು ಕಾಣ್ತಾ ಇಲ್ಲ. ಅಲ್ಲಿ ನೋಡಿ ಆ ಕಂದಕ, ಅದು ಅಲ್ಲೆಲ್ಲ ನೀರು ಹರಿಸ್ಬಿಟ್ಟು ಅವಾಗಿನ ಕಾಲದಲ್ಲಿ ಏನು ಮಾಡ್ತಂದರೆ ಹಾವುಗಳು, ವಿಷಜಂತುಗಳನ್ನು, ಮೊಸಳೆಗಳನ್ನು ಬಿಡ್ತಾಯಿದ್ರು. ಅಂದರೆ ಯಾವುದೇ ಕಾರಣಕ್ಕೂ ಶತ್ರುಗಳು ಅದನ್ನು ಹಾರಿ ಬರೋ ಹಾಗಿಲ್ಲ ಅಂದ್ಬಿಟ್ಟು. ಸೊ ಇಲ್ಲಿ ಸೈನಿಕರು ವಾಚ್ ಮಾಡುವಂಥ ಟವರ್ ಇದು. ಅಂದರೆ ಇಲ್ಲಿಂದ ಕೂತ್ಕೊಂಡು ಸೈನಿಕರು ನೋಡ್ತಾ ಇದ್ರು ಯಾರಾದರೂ ಶತ್ರುಗಳು ಬರ್ತಾರಂತ. ನಾನು ಆವಾಗಲೇ ತೋರಿಸಿದ ಒಂದು ಚರ್ಚ್ ಬೇರೆ, ಅಲ್ಲಿರೋದು ನಿಮಗೆ ಎಂಟ್ರೆನ್ಸು. ಸೊ ಹೀಗೆ ಹೋದರೆ ನಿಮಗೆ ಇಲ್ಲಿ ಇನ್ನೂ ಕೋಟೆಯ ಇನ್ನೊಂದು ಭಾಗ ಕೂಡ ನಿಮಗೆ ತೋರಿಸ್ತೀನಿ. ಇದು ಉತ್ತರ ಭಾಗ, ಇಲ್ಲಿ ಕೂಡ ಇರೋದು ಪೂರ್ವ ಭಾಗ. ಸೊ ಸುತ್ತಲೂ ಈ ಕೋಟೆ ಆವರಿಸಿಕೊಂಡಿದೆ. ಇಲ್ಲಿ ಈಗಾಗಲೇ ಒಳಗಡೆ ಎಲ್ಲ ಒಂಥರ ಜಂಗಲ್ ಆದಂಗೆ ಆಗೋಗಿದೆ. ಇದನ್ನು ಜನಗಳು ಸಹಿತ ಅಲ್ಲಲ್ಲಿ ಓಡಾಡ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ ಕೋಟೆಯ ಭಾಗಗಳನ್ನು ಇಲ್ಲಿ ನೋಡ್ತಾ ಇದ್ದಾರೆ. ನೋಡಿ, ಆಗಿನ ಕಾಲದಲ್ಲಿ ಸೋಂದಾ ಮಹಾರಾಜರು ಕಟ್ಟಿರುವಂತಹ ಈ ಕೋಟೆ ಯಾವ ಥರ ಇನ್ನೂ ಗಟ್ಟಿಮುಟ್ಟಾಗಿದೆ. ಅಲ್ಲಲ್ಲಿ ಸ್ವಲ್ಪ ಡ್ಯಾಮೇಜ್ ಆಗಿದೆ. ಸರ್ಕಾರ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ವಹಿಸಬೇಕು, ಅವುಗಳನ್ನು ರಿಸ್ಟೋರೇಷನ್ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ. ಆಮೇಲೆ ಈ ನಾನು ನೋಡಿರೋ ಪ್ರಕಾರ ಮಿರ್ಜಾನ್ ಕೋಟೆ ಕೂಡ ನೋಡಿದ್ದೀನಿ ನಾನು. ಆಮೇಲೆ ಎಲ್ಲ ಈ ಥರನೇ ಇಟ್ಟಿಗೆಯಿಂದನೇ ಕಟ್ಟಿರೋದು. ಇವತ್ತರ ದೊಡ್ಡ ದೊಡ್ಡ ಕಲ್ಲುಗಳಿಲ್ಲಿ ಕೆಂಪು ಮಣ್ಣಿನ ಒಂದು ಏನೋ ಕೋಸ್ಟಲ್ ಕರಾವಳಿಯಲ್ಲಿ ಸಿಗುತ್ತೋ ಅವುಗಳಿಂದಲೇ ಕಟ್ಟಲಾಗಿದೆ ಎಲ್ಲ. ಮಿರ್ಜಾನ್ ಕೋಟೆ ಕೂಡ ಇದೇ ಥರ ಇರೋದು, ಬಟ್ ಇನ್ನೂ ಅದು ಬಲಿಷ್ಠವಾಗಿದೆ. ಇದು ಸ್ವಲ್ಪ ತುಂಬ ಹಳೆಯದಾಗಿರೋದು. ಮಿರ್ಜಾನ್ ಕೋಟೆ ಬಂದ್ಬಿಟ್ಟು ಸ್ವಲ್ಪ ಇತ್ತೀಚೆಗೆ ಕಟ್ಟಿರ್ಬೋದು, ಬಟ್ ಈ ಕಾಬೋದಿರಾಮ ಫೋರ್ಟ್ ಏನಿದೆ ಇದು ತುಂಬ ಹಳೆಯದು ನೋಡಿ. ಅಂದರೂ ಅಷ್ಟು ಸ್ಟ್ರಾಂಗ್ ಆಗಿದೆ. ನನ್ನ ಪ್ರಕಾರ ಒಂದು ಒಂದು ನಾನ್ನೂರು ವರ್ಷ ಇರಬೇಕು ಸ್ನೇಹಿತರೆ, ಈ ಅಷ್ಟು ಹಳೆಯದಾದಂಥ ಕೋಟೆ ಇದು. ಈ ಕೋಟೆ ನಿಜಕ್ಕೂ ಇಷ್ಟು ಸ್ಟ್ರಾಂಗ್ ಆಗಿರೋದು ಖುಷಿ ಕೊಡುತ್ತೆ ನೋಡಿ. ತುಂಬ ಜನ ರೌಂಡ್ ಹೊಡಿತಾ ಇದ್ದಾರೆ ಇಲ್ಲಿ ಸುತ್ತಲೂ. ಆ ಕಡೆ ಹೋದರೆ ನಿಮಗೆ ಅದ್ಭುತವಾದಂತಹ ಒಂದು ಸಮುದ್ರದ ವಿಹಂಗಮ ನೋಟ ಕೂಡ ನೀವು ಕಾಣ್ಬೋದು. ಬನ್ನಿ, ಅಲ್ಲಿ ಒಳಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಅಲ್ಲಿ ಹೆಚ್ಚು ಕಡಿಮೆ ಎಲ್ಲ ಫಾರಿನರ್ಸ್ಗಳು ಕೂಡ ಓಡಾಡ್ತಾ ಇದ್ದಾರೆ. ಬನ್ನಿ, ಮುಂದೆ ಹೋಗ್ಬಿಟ್ಟು ನಿಮಗೆ ಸಮುದ್ರದ ವಿಹಂಗಮ ನೋಟ ಈ ಕೋಟೆ ಮೂಲಕ ಹೇಗಿರುತ್ತೆ ಅದನ್ನು ಕೂಡ ತೋರಿಸ್ತೀನಿ. ಈಗ ನಾವು ಆ ಕೋಟೆಯ ಆ ಭಾಗದಿಂದ ನಡ್ಕೊಂಡು ಬಂದಿದ್ದೀವಿ. ಹಿಂಗೆ ಹೋದರೆ ಕೋಟೆ ಮುಂದೆ ಅಲ್ಲಿವರೆಗೂ ಇನ್ನೂ ಇದೆ. ಓಕೆ, ಸೊ ಬಟ್ ನಿಮಗೆ ಇಲ್ಲಿಂದ ಒಂದು ಸಮುದ್ರದ ವಿಹಂಗಮ ನೋಟವನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಅದರ ಪ್ರಕಾರ ಇಲ್ಲಿ ಕಾಣ್ತಾ ಇದೆ ನೋಡಿ. ಅರಬ್ಬಿ ಸಮುದ್ರ ಏನು ಇವತ್ತು ನಾವು ನೀವೆಲ್ಲ ಕರಿತೀವಿ ಅರಬ್ಬಿ ಸಮುದ್ರ, ಹಿಂದೆ ಇದು ಸಿಂಧು ಸಮುದ್ರ ಅಂತ ಕರೀತಾ ಇದ್ರು. ಯಾಕಂದರೆ ನಾನು ಪದೇ ಪದೇ ಹೇಳ್ತಾನೆ ಇದ್ದೀನಿ, ಸಿಂಧು ನದಿ ಬಂದುಬಿಟ್ಟು ಈ ಸಮುದ್ರದಲ್ಲಿ ಸೇರ್ಕೊತಾ ಇತ್ತು. ಇದೇ ಕಾರಣ ಈ ಒಂದು ಸಮುದ್ರವನ್ನು ಸಿಂಧು ಸಮುದ್ರ ಅಂತ ಕರೀತಾ ಇದ್ರು. ಆದರೆ ಮುಂದೆ ಬ್ರಿಟಿಷರ ಕಾಲದಲ್ಲಿ ಇದು ಅವರು ಅರೇಬಿಯಾದಿಂದ ಬಂದಿದ್ದಕ್ಕೆ ಇದನ್ನು ಅರಬ್ಬಿ ಸಮುದ್ರ ಅಂತ ಕರೆದಿದ್ದಾರೆ. ಅರೇಬಿಯನ್ ಸಿ ಅಂತ ಕರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅವ್ರ ಪ್ರಕಾರ. ಸೊ ಅದೇ ಕಂಟಿನ್ಯೂ ಮಾಡಿಬಿಟ್ಟಿದ್ದಾರೆ. ನಮ್ಮ ಆಗಿನ ಸರ್ಕಾರಗಳು ಕೂಡ ಅದ್ರ ಬಗ್ಗೆ ಜಾಸ್ತಿ ಚಿಂತನೆ ಮಾಡಿಲ್ಲ. ಅದನ್ನೇ ನಾವು ಇವತ್ತು ಕಂಟಿನ್ಯೂ ಮಾಡಿದ್ದೀವಿ. ಹೋಗಲಿ, ಹಳೆಯದು ಬಿಟ್ಟಾಕಿ. ಸೊ ಇವತ್ತಿಂದು ನಾನು ತೋರಿಸ್ತಾ ಇರೋದು ನಿಮಗೆ ಬಾ ಇದು ಕಾಬೋದಿ ರಾಮ ಫೋರ್ಟ್, ಗೋವಾದ ಸೌತ್ ಗೋವಾದಲ್ಲಿರುವಂಥ ಕಾಬೋದಿ ರಾಮ ಒಂದು ಫೋರ್ಟ್ನಿಂದ ಒಂದು ಭಾಗದಿಂದ ಸಮುದ್ರದ ಒಂದು ಅದ್ಭುತ ನೋಟ ನೋಡಿ. ಎಲ್ಲ ಕಲ್ಲು ಬಂಡೆಗಳು ಸುತ್ತಲೂ ಇವೆ. ಹಾಗೇನೆ ಇದೆಲ್ಲ ವೆಸ್ಟರ್ನ್ ಘಾಟು, ಪಶ್ಚಿಮ ಏನು ಘಾಟ್ ಅಂತ ನಾವು ಕರಿತೀವಿ, ಪಶ್ಚಿಮ ಘಟ್ಟ. ಸೊ ಆ ಒಂದು ಪಶ್ಚಿಮ ಘಟ್ಟದೇ ಇಲ್ಲಿ ಎಂಡಾಗುತ್ತೆ. ಸೊ ಆ ಪಶ್ಚಿಮ ಘಟ್ಟದಲ್ಲೇ ಇರುವಂತಹ ಸೋಂದಾ ಮಹಾರಾಜರು ಕಟ್ಟಿರುವಂತಹ ಈ ಒಂದು ಕಾಬೋದಿ ರಾಮ ಫೋರ್ಟು, ಅಂದರೆ ರಾಮ ಅನ್ನೋ ಹೆಸರು ಬಂದಿರೋಕ್ಕೆ ಇದಕ್ಕೆ ರಾಮನ ದಿಬ್ಬ ಅಂತ ಹಿಂದೆ ಕರಿತಿದ್ರಂತೆ. ಸೊ ರಾಮನ ದಿಬ್ಬ ಅಂದರೆ ಯಾಕೆ ಕರಿತಿದ್ರು ಅನ್ನೋದು ಅಷ್ಟು ಇನ್ನೂ ಕ್ಲಾರಿಟಿ ನನ್ನ ಹತ್ರ ಇಲ್ಲ. ನನ್ನ ಒಂದು ಅಸಂಪ್ಷನ್ ಪ್ರಕಾರ ನನ್ನ ಒಂದು ಅಸಂಪ್ಷನ್ ಪ್ರಕಾರ ಮೋಸ್ಟ್ಲಿ ರಾಮನಿಗೂ ಈ ಒಂದು ದಿಬ್ಬಕ್ಕೂ ಅಥವಾ ಈ ಒಂದು ಪ್ರದೇಶಕ್ಕೂ, ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಕುತ್ಕೊಳ್ಳೋಕ್ಕೆ ಸೈನಿಕರು ಕುತ್ಕೊಳ್ಳೋಕ್ಕೆ ಇರುವಂಥ ಜಾಗ, ಮಲಗೋಕ್ಕೆ ಜಾಗ. ಸೊ ಆಗಾಗ ಎದ್ದು ಬಿಟ್ಟು ಮೇಲ್ಗಡೆ ನೋಡೋದು, ಬಂದು ಇಲ್ಲಿ ಮಲಗೋದು ಮಾಡ್ತಾಯಿದ್ರು ಕಾಣುತ್ತೆ, ರೆಸ್ಟ್ ಮಾಡೋಂಥ ಜಾಗ. ಸೊ ಇಲ್ಲಿ ಮುಂದೆ ಹೋದರೆ ಈ ಕೋಟೆ ಇನ್ನೂ ಕಂಟಿನ್ಯೂ ಆಗುತ್ತೆ. ಸೊ ನಾನು ರಾಮನ ಬಗ್ಗೆ ಹೇಳ್ತಾ ಇದ್ದೆ. ರಾಮ ಅನ್ನೋ ಹೆಸರು ಎಲ್ಲೆಲ್ಲಿ ಇದೆಯೋ ಅಲ್ಲಿ ರಾಮನಿಗೆ ಸಂಬಂಧಪಟ್ಟಿರುವಂಥ ಏನಾದರೂ ಒಂದು ವಿಷಯ ಅಥವಾ ಏನಾದರೂ ಒಂದು ಸಂಬಂಧ ಇದ್ದೇ ಇರುತ್ತೆ. ಸೊ ಈ ಒಂದು ಹೆಸರು ಬರೋಕ್ಕೆ ಕಾರಣ, ಇಲ್ಲಿ ರಾಮ ಅನ್ನೋ ಹೆಸರು ಬರೋಕ್ಕೆ ಕಾರಣ ರಾಮನಿಗೂ ಶ್ರೀರಾಮನಿಗೂ ಮತ್ತು ಈ ಜಾಗಕ್ಕೂ ಏನಾದರೂ ಸಂಬಂಧ ಇರ್ಬೋದು. ಅಥವಾ ರಾಮಾಯಣ ಕಾಲದಲ್ಲಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಸೀತೆಯನ್ನು ಹುಡ್ಕೊಂಡು ಏನೋ ರಾಮ ಹೋಗ್ತಿರುವಾಗ ಇಲ್ಲೂ ಕೂಡ ಬಂದಿರ್ಬೋದು ಅನ್ನೋ ಒಂದು ನನ್ನ ಒಂದು ಅನಿಸಿಕೆ. ಬಟ್ ಅದು ಇತಿಹಾಸದ ಪುಟಗಳನ್ನು ತೆಗೆದು ನೋಡಬೇಕು, ಅಥವಾ ಯಾರಾದರೂ ಇತಿಹಾಸಕಾರರು ಈ ನನ್ನ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಅದ್ರ ಬಗ್ಗೆ ಕಮೆಂಟ್ ಕೂಡ ಮಾಡ್ಬೋದು. ಸೊ ಅದ್ರ ಬಗ್ಗೆ ಜಾಸ್ತಿ ಇನ್ನೂ ನಾವು ಚರ್ಚೆ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲಿ ಇಲ್ಲೂ ಕೂಡ ನಿಮಗೆ ವ್ಯೂ ಇದೆ. ಇಲ್ಲಿ ನೋಡಿ, ಇಲ್ಲಿ ಬಟ್ ಎಲ್ಲ ಮರಗಳು ಬೆಳ್ಕೊಂಡಿದ್ರಿಂದ ಇಲ್ಲಿ ನೋಡಿ, ಇಲ್ಲಿಂದ ಅಬ್ಬಬ್ಬಬ್ಬಬ್ಬಬ್ಬ ನೋಡ್ರಿ ಇದು ಹೆಂಗಿದೆ ನೋಡಿ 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 ನೋಡಿ. ವಾವ್, ಫುಲ್ ಸಮುದ್ರ ಕಾಣುತ್ತೆ ಇಲ್ಲಿಂದ, ನೋಡಿದ್ರಾ? ಸೊ ಹಂಗೆ ಹೋಗ್ತಾ ಇದ್ದಂಗೆ ನಮಗಿಲ್ಲಿ ಒಳಗಡೆ ಎಲ್ಲ ಜಂಗಲ್ ಇದೆ ಫುಲ್ ಈಗ. ಸೊ ಇಲ್ಲಿ ಮುಂದೆ ಕೂಡ ನಿಮಗೆ ಮೋಸ್ಟ್ಲಿ ಇಲ್ಲೊಂದು ಕೂಡ ವ್ಯೂ ಇರ್ಬೋದು, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಅಲ್ಲಲ್ಲಲ್ಲಿ ಈ ಥರ ನೋಡಿ, ನೀವು ಕೋಟೆಗಳಿಂದ ನೋಡಿದಾಗ ಹೊರಗಿಂದ ಈ ಥರ ಕಿಂಡಿಗಳು ಕಾಣೋದು ಜಾಸ್ತಿ. ಯಾಕಂದರೆ ಅಲ್ಲಲ್ಲಲ್ಲೆಲ್ಲ ಸೈನಿಕರು ಕೂತ್ಕೊಂಡು ವಾಚ್ ಮಾಡ್ತಾಯಿದ್ರು. ಸೊ ಇಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಬರೆದಿದ್ದಾರೆ ಕಾಬೋದಿ ರಾಮ ಪ್ಯಾಬಲ್ ಬೀಚ್, ಅಂದರೆ ಇಲ್ಲಿಂದ ಕಾಣುತ್ತೆ ಪ್ಯಾಬಲ್ ಬೀಚ್. ಬನ್ನಿ, ಅದು ಏನಂತ ನಿಮಗೆ ತೋರಿಸ್ತೀನಿ.
ಈಗ ನಾವು ಈ ಒಂದು ಬೀಚ್ಗೆ ಹೋಗ್ತಾ ಇದ್ದೀವಿ. ಈ ಕೋಟೆ ಮೂಲಕ ಕೆಳಗಡೆ ಬೀಚಿಗೆ ಹೋಗುವಂಥ ದಾರಿ. ಅಲ್ಲಿ ನೋಡಿ, ಅಲ್ಲೆಲ್ಲ ಜನಗಳಿದ್ದಾರೆ. ಇಲ್ಲಿ ಕೆಲವೊಂದು ಕಡೆ ಸ್ಟೆಪ್ಸ್ ಇದೆ, ಕೆಲವೊಂದು ಕಡೆ ಇಲ್ಲ. ಸೊ ಈ ಮೂಲಕನೂ ಇಲ್ಲಿ ಕೋಟೆಯಲ್ಲಿರುವಂತಹ ಜನಗಳು ಈ ಒಂದು ಕಡಲ ತೀರಕ್ಕೆ ಹೋಗಿ ಬರ್ತಾಯಿದ್ರು. ಅಂದರೆ ಏನಾದರೂ ಬೋಟುಗಳು ಈ ಮೂಲಕ ರಾಜರಿಗೆ ಏನಾದರೂ ಸಪ್ಲೈ ಮಾಡಬೇಕು ಅಂದರೆ, ಊಟ ತಿಂಡಿ ಆಗಲಿ ಅಥವಾ ಇನ್ನೇನೋ ಆಗಲಿ, ಅವುಗಳನ್ನೆಲ್ಲ ಸಪ್ಲೈ ಮಾಡಬೇಕು ಅಂದರೆ ಈ ಒಂದು ಕೋಟೆಯ ಮೂಲಕನೇ ಅಥವಾ ಈ ಒಂದು ಸಮುದ್ರದ ಮೂಲಕನೇ ಹೋಗಿ ಬರ್ತಾಯಿದ್ರು. ಸೊ ನೋಡಿ ಇಲ್ಲಿ ಇದನ್ನು ಪೆಬಲ್ ಬೀಚ್ ಅಂತ ಕರೀತಾರೆ. ಪೆಬಲ್ ಅಂದರೆ ಚಿಕ್ಕ ಚಿಕ್ಕ ನಾವೇನು ಗೋಲಿ ಅಂತ ಕರಿತೀವಿ, ಅದರ ಒಂದು ಹೆಸರನ್ನು ಇದಕ್ಕೆ ಕೊಟ್ಟಿದ್ದಾರೆ. ಮೇ ಬಿ ಅಲ್ಲಿ ಕೆಳಗಡೆ ಆ ಥರ ಏನಾದರೂ ಇರ್ಬೋದು ಅನ್ನೋ ಒಂದು ನನ್ನ ನಂಬಿಕೆ. ಬನ್ನಿ, ಕೆಳಗಡೆ ನಿಮಗೆ ಮೆಲ್ಲಕ್ಕೆ ಕರ್ಕೊಂಡು ಹೋಗ್ತೀನಿ. ಸೊ ಇಲ್ಲಿ ಚಿಕ್ಕ ಚಿಕ್ಕ ಅಂಗಡಿಗಳು ಕೂಡ ಇದೆ. ಇಲ್ಲಿ ನೋಡಿ, ಇಲ್ಲಿ ಎಳ್ನೀರು, ನಿಂಬು ಸೋಡಾ ಅಥವಾ ಎಲ್ಲ ಈ ರೀತಿ ಇದು ಮಾಡಿದ್ದಾರೆ. ಇಲ್ಲಿ ಬರೆದಿದ್ದಾರೆ ನೋಡಿ, ನಿಂಬು ಪಾನಿ, water bottle, Maggi, popcorn, lime soda. So ಈ ಥರ ಎಲ್ಲ ಇಲ್ಲಿ ಮಾರ್ತಾ ಇದ್ದಾರೆ. ಟೂರಿಸ್ಟ್ಗಳು ಇಲ್ಲಿ ಬರೋದ್ರಿಂದ ತುಂಬಾ ಇಲ್ಲಿ ಜನಗಳು ಬಂದಿದ್ದಾರೆ. ಕೆಳಗಡೆ ನೋಡಿ, ಅಲ್ಲಿ ನೋಡ್ತಾ ಇದ್ದೀನಿ ನಾನು. ಆಗಲೇ ಕೆಳಗಡೆ ಹೋಗ್ಬಿಟ್ಟು ಜನ ಒಂದು ಅದ್ಭುತ ನೋಟವನ್ನು ನೋಡ್ತಾ ಇದ್ದಾರೆ. ಸುತ್ತಮುತ್ತ ನಿಮಗೆಲ್ಲ ಕಡೆ ಬರೀ ತೆಂಗಿನ ಮರಗಳೇ ಇರೋದು. ಆ ತೆಂಗಿನ ಮರಗಳ ಮಧ್ಯೆ ಇರುವಂಥದ್ದು ಈ Cabo de Rama fort plus pebble beach. ಇಲ್ಲಿ ಕೂತ್ಕೊಂಡು ನೀವು ಈ ಒಂದು ಬೀಚಿನ ಅದ್ಭುತ ನೋಟವನ್ನು ಕೂಡ ಅನುಭವಿಸ್ಬೋದು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕೂತ್ಕೊಂಡಿದ್ದಾರೆ ನೋಡಿ, ಇಲ್ಲಿ ಕೂತ್ಕೊಳ್ಳೋಕೆ ಕೂಡ ಜಾಗ ಮಾಡಿದ್ದಾರೆ. ಟೂರಿಸ್ಟ್ಗಳು ಕೂಡ ಈಗೀಗ ಬರ್ತಾ ಇದ್ದಾರೆ. ನಾವು ಸ್ವಲ್ಪ ಬೆಳಗ್ಗೆ ಬೇಗ ಬಂದಿದ್ದರಿಂದ ಒಳ್ಳೆಯದಾಯಿತು, ಯಾಕಂದರೆ ಅಷ್ಟೊಂದು ರಶ್ ಇಲ್ಲ. ಕೆಲವೊಬ್ಬರು ಬಂದಿದ್ದಾರೆ ನಮಗಿಂತ ಮೊದಲೇ. ಇಲ್ಲಿಂದ ನೋಡಿ ನೋಟ ಚೆನ್ನಾಗಿದೆ. ಇನ್ನು ಮುಂದೆ ಹೋಗ್ತೀನಿ ನಾನು ಈ ಪೆಬಲ್ ಬೀಚ್ ತೋರ್ಸೋಕ್ಕೆ. ವಾವ್, ಇಲ್ಲಿ ನೋಡಿ, ಇಲ್ಲಿ ಇಲ್ಲೊಂದೇನೋ ಒಂದು ಆರ್ಚ್ ಥರ ಏನೋ ಮಾಡಿದ್ದಾರೆ. ಫೋಟೋ ತಗೊಳ್ಳೋಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅದನ್ನು. ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ನಾನು. ಅಲ್ಲಿ ನೋಡಿದ ಆರ್ಚ್ ಇದೆಯಲ್ಲ, ಅದೇನೋ ತೆಂಗಿನ ಮರದ ಒಂದು ತೆಂಗಿಗೆ ಈ ಇದರಿಂದನೇ ಕಟ್ಟಿರೋದು. ಸೊ ಅಲ್ಲಿ ಒಂದು ತೆಂಗಿನ ಮರನೂ ಬೇರೆ ಬಂದಿದೆ. ಅಲ್ಲಿಂದ ಫೋಟೋ ತೆಗೆದ್ರು ಸಾಯಂಕಾಲ ಮೋಸ್ಟ್ಲಿ ಈ ಸನ್ಸೆಟ್ ಟೈಮ್ಗೆ ಈ ಕಡೆ ಸಿಗುತ್ತೆ. ಆ ಸನ್ಸೆಟ್ ಟೈಮಲ್ಲಿ ಒಂದು ಅದ್ಭುತವಾದಂತಹ ನಿಮಗೆ ನೋಟ ಕೂಡ ಸಿಗುತ್ತೆ. ಬನ್ನಿ, ಇನ್ನು ಮುಂದೆ ಹೋಗಿ ಕರ್ಕೊಂಡು ಹೋಗ್ತೀನಿ ನಿಮಗೆ.
ಓಕೆ, ನಾವೀಗ ಕೆಳಗಡೆ ಆಲ್ಮೋಸ್ಟ್ ಬಂದುಬಿಟ್ಟಿದ್ದೀವಿ. ಕೆಳಗಡೆವರೆಗೂ ಸ್ಟೆಪ್ಸ್ಗಳಿದ್ದಾವೆ, ಈ ಥರ ಏನಿಲ್ಲ, ಬರೀ ನಾರ್ಮಲ್ ರೋಡ್ ದಾರಿ ಅಂತಲೇ ಇಲ್ಲ, ಕಾಲ್ದಾರಿ ಅಂತಲ್ಲ, ಪಕ್ಕ ನಿಮಗೆ ಸ್ಟೆಪ್ಸ್ಗಳು ಕೂಡ ಇದೆ. ಸೊ ಇಲ್ಲಿ ಮುಂದೆ ಬಂದರೆ ಮಾತ್ರ ನಿಮಗೆ ಇಲ್ಲಿ ಸಿಕ್ಕಾಪಟ್ಟೆ ಕಲ್ಲುಗಳು ಇರೋದ್ರಿಂದ, ಚಿಕ್ಕ ಚಿಕ್ಕ ಕಲ್ಲುಗಳು ಇರೋದ್ರಿಂದ ಇದನ್ನು ಪೆಬಲ್ ಬೀಚ್ ಅಂತಲೇ ಕರೀತಾ ಇದ್ದಾರೆ. ಓಕೆ, ಸೊ ಇದಕ್ಕೆ ಕಾರಣ ನೋಡಿ ಈ ಕಲ್ಲುಗಳು, ಈ ಕಲ್ಲುಗಳು ಇರೋದ್ರಿಂದಲೇ ಇದನ್ನು ಪೆಬಲ್ ಬೀಚ್ ಅಂದರೆ, ನಾವೆಲ್ಲ ಪೆಬಲ್ ಅಂದರೆ ಏನು ಚಿಕ್ಕ ಚಿಕ್ಕ ಕಲ್ಲುಗಳಂತೀವ, ಈ ಚಿಕ್ಕ ಚಿಕ್ಕ ಕಲ್ಲುಗಳಿಗೆ ಪೆಬಲ್ ಅಂತಾರೆ ಇಂಗ್ಲೀಷಲ್ಲಿ. ಸೊ ನೋಡಿ, ಎಲ್ಲ ಬರೀ ಕಲ್ಲುಗಳೇ ಇರೋದೆ ಇಲ್ಲಿ. ಈ ಥರ ಕಲ್ಲುಗಳು ಇರೋದ್ರಿಂದ ಇದನ್ನು ಪೆಬಲ್ ಬೀಚ್ ಅಂತ ಕರೀತಾ ಇದ್ದಾರೆ. ಅದ್ಭುತವಾದಂಥ ನೋಟ, ಸೂಪರ್ ಆಗಿದೆ, ಆಸಮ್, ಸೂಪರ್. ಏನೇನು ಹೇಳಬೇಕು ಎಲ್ಲ ಹೇಳ್ಬಿಡ್ಬೋದು ಇಲ್ಲಿ. ಈ ಒಂದು ವ್ಯೂ ನೋಡ್ತಾ ಇದ್ದರೆ ಯಾವ ಥರ ಎಷ್ಟೋ ಲಕ್ಷಗಟ್ಟಲೆ ವರ್ಷಗಳಿಂದ ಯಾವ ಥರ ಅಲೆಗಳು ಬಂದ್ಬಿಟ್ಟು ಈ ಕಲ್ಲುಗಳನ್ನು ಹೊಡೆದು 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 ಒಂಥರ ದುಂಡಿಗೆ ಮಾಡಿದೆ, ರೌಂಡ್ ಮಾಡಿದೆ ನೋಡಿ. ಸೊ ಎಲ್ಲ ಕಲ್ಲುಗಳು ಕಾಣುತ್ತೆ. ಸೊ ನಾವು ಅಲ್ಲಿಂದ ಮೇಲೆ ಬಂದಿರೋದು ಈಗ ನೀವು ನೋಡ್ತಾ ಇದ್ರ, ಅಲ್ಲಿಂದ ಬಂದಿರೋದು ಮೇಲೆ ಕೆಳಗೆ ಕೆಳಗಡೆ ಬಂದಿದ್ದೀವಿ. ಸೊ ನೋಡಿ ಇಲ್ಲಿ ಬನ್ನಿ, ನಿಮಗೆ ಹತ್ರ ಸ್ವಲ್ಪ ನೀರು ಹತ್ರ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳೇನು ರೌಂಡ್ ಆಗಿದೆ ಈಗ, ಅವೇ ಆಗ್ತಾ ಆಗ್ತಾ ನೀರು ಹೊಡೆದು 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 ಚಿಕ್ಕ ಕಲರ್ ಚಿಕ್ಕ ಬ ಆಗಿದೆ. ಸೊ ಮೇ ಬಿ ಅದು ಎಷ್ಟು ವರ್ಷ ತೊಗೊಂಡಿದೆ ನನಗೆ ಗೊತ್ತಿಲ್ಲ. ನಿಜಕ್ಕೂ ಈ ಪೆಬಲ್ ಬೀಚ್ ಏನಿದೆ ಕಾಬೋದಿರಾಮ ಫೋರ್ಟಲ್ಲಿ, ಇದೊಂದು ಗೋವಾದ ಒಂದು ಅದ್ಭುತ ಬೀಚ್ ಅಂತಲೇ ಹೇಳ್ಬೋದು. ಅರಬ್ಬಿ ಸಮುದ್ರ, ಕಲ್ಲುಗಳ ಮಧ್ಯೆ ಇರುವಂಥದ್ದು. ಅಲ್ಲಿ ಬೋಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿ, ಎಲ್ಲ ಹೆಚ್ಚಾಗಿ ನಿಮಗೆ ಫಾರಿನರ್ಸ್ ಕೂಡ ಬರ್ತಾ ಇದ್ದಾರೆ ನೋಡಿ ಇಲ್ಲಿ. ಅವರು ಎಲ್ಲಿಂದ ಎಲ್ಲಿಂದ ಬಂದು ಯಾವ್ಯಾವ ಜಾಗಕ್ಕೆ ಬಂದು ಪ್ರವಾಸಿ ತಾಣಗಳನ್ನು ಎಕ್ಸ್ಪ್ಲೋರ್ ಮಾಡ್ತಾರೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿಯಾಗಿದೆ ಸ್ನೇಹಿತರೆ. ನಾವುಗಳು ಭಾರತದಲ್ಲೇ ಇದ್ಕೊಂಡು ಎಷ್ಟೋ ಜನ ನಾವು ಬರೋಕ್ಕಾಗೋದಿಲ್ಲ. ಎಲ್ಲದಕ್ಕೂ ಅದಕ್ಕೊಂದೊಂದು ಕಾರಣ ಇದೆ. ನಾವು ಯಾರು ಬರಬೇಕು ಯಾರು ಬೇಡ ಅಂತಲೇ ಹೇಳೋಕ್ಕಾಗೋದಿಲ್ಲ. ಎಲ್ಲದಕ್ಕೂ ಒಂದು ಟೈಮ್ ಕೂಡ ಬರಬೇಕು, ಎಲ್ಲದಕ್ಕೂ ಒಂದು ಕಾರಣ ಬೇಕು. ಎಲ್ಲರೂ ಬರ್ಬೋದು, ಇದನ್ನು ಕೂಡ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈಗ ನಾವು ಕಾಬೋದಿರಾಮ ಕೋಟೆನ ನೋಡಿ ಬಂದ್ವಿ, ಕಾಬೋದಿರಾಮ ಫೋರ್ಟನ್ನು ನೋಡಿ ಬಂದ್ವಿ. ಆ ನೋಡಿ ಬಂದಮೇಲೆ ಮುಂದೆ ಬಂದರೆ ನಿಮಗೆ ಇಲ್ಲಿ ಕಾಬೋದಿರಾಮ ವ್ಯೂ ಪಾಯಿಂಟ್ ಇದೆ. ವ್ಯೂ ಪಾಯಿಂಟ್ ಅಂದರೆ ಇಲ್ಲಿಂದ ನೀವು ಒಂದು ಬೆಟ್ಟ ಇದೆ, ಆ ಬೆಟ್ಟ ಅಂದರೆ ಡೆಕ್ಕನ್ ಪ್ಲೇಟ್ಯೂ ನಾವೇನಂತ ಕರಿತೀವಿ ನೋಡಿ, ಇದೆಲ್ಲ ಕಲ್ಲಿದೆಯಲ್ಲ, ಒಂದು ಸಮಾನಾಂತರವಾದಂತಹ ಒಂದು ಜಾಗ ಇದೆ. ಆ ಜಾಗದಿಂದ ನೀವು ಇಲ್ಲಿ ಪಾರ್ಕಿಂಗ್ ಲಾಟ್ ಇದೆ, ಈ ಪಾರ್ಕಲ್ಲಿ ಲಾಟ್ ಮಾ ಸ್ಟಾಪ್ ಮಾಡಿಬಿಟ್ಟು ಮುಂದೆ ಇಲ್ಲಿ ತುಂಬ ರಿಸಾರ್ಟ್ಗಳಿದೆ, ಆಮೇಲೆ ಕೆಲವೊಂದು ವ್ಯೂ ಪಾಯಿಂಟ್ಸ್ ಇದೆ, ಆಮೇಲೆ ಫೋಟೋ ಪಾಯಿಂಟ್ಸ್ ಇದೆ. ನೋಡಿ ಎಲ್ಲ ಜನ ನಿಂತ್ಕೊಂಡು ಇಲ್ಲಿ ನೋಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ಈಗ ಆ ಒಂದು ಜಾಗವನ್ನು ನೋಡೋಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಇದೊಂಥರ ಡಿಫೆನ್ಸ್ ಏರಿಯಾನೋ ಇದೆ ಇರೋದ್ರಿಂದ ಇಲ್ಲಿ ಡ್ರೋನ್ಸ್ಗಳನ್ನು ಹಾರಿಸೋ ಆಗಿಲ್ಲ, ಅಂದ್ರೇನು ಡ್ರೋನ್ಗಳನ್ನು ನೀವು ಹಾರಿಸೋ ಆಗಿಲ್ಲ. ಇಲ್ಲಿ ನೋಡಿ ಎಲ್ಲ ವ್ಯೂ ಪಾಯಿಂಟ್ ಇರೋದ್ರಿಂದ ಇಲ್ಲಿ ಜನ ಬಂದ್ಬಿಟ್ಟು ಫೋಟೋಗಳನ್ನ ಕೂಡ ತಗೋತಾ ಇದ್ದಾರೆ. ನಾವು ಕೂಡ ಮುಂದೆ ಹೋಗೋಣ, ಅಲ್ಲಿ ಯಾವ ಥರ ಏನೇನಿದೆ ವ್ಯೂ ಇದೆ, ನಿಮಗೆಲ್ಲ ತೋರಿಸ್ತೀನಿ. ನೀವು ಗೋವಾಗೆ ಬಂದಾಗ ಇವನ್ನೆಲ್ಲ ನೋಡಬೇಕಾಗತ್ತೆ, ಯಾಕಂದರೆ ಹತ್ತತ್ರಲ್ಲೇ ಹತ್ತು ಹಲವಾರು ಜಾಗಗಳಿವೆ. ಆ ಜಾಗಗಳಿಗೆ ನೀವು ಬಂದುಬಿಟ್ಟು ಇಲ್ಲಿ ಭೇಟಿ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಬರೆದಿದ್ದಾರೆ ಇಲ್ಲಿ ಡ್ರೋನ್ ಪಾಯಿಂಟ್ ಅಂದ್ಬಿಟ್ಟು. ಡ್ರೋನ್ ಅಂದರೆ ನೋ ಡ್ರೋ ಝೋನ್ ಅಂತ. ಇಲ್ಲಿ ಡ್ರೋನ್ಗಳನ್ನು ಹಾರಿಸೋ ಹಾಗೆ ಇಲ್ಲ. ವಾವ್ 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 ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾದಂತಹ ಜಾಗ. ಏನು ಕಥೆ, ಏನು ಸಮಾಚಾರ. ಇಲ್ಲಿ ನೋಡಿ ಎಷ್ಟು ರಿಸಾರ್ಟ್ಗಳಿದೆ ಅಂದರೆ ಈ ಕೆಳಗಡೆ ಇಲ್ಲಿ ನಿಮಗೆ ಅಬ್ಬಬ್ಬಬ್ಬಬ್ಬ ನೋಡಿ ಎಲ್ಲ ರಿಸಾರ್ಟ್ಗಳಿದೆಲ್ಲ. ಇಲ್ಲಿಂದ ವ್ಯೂ ಎಷ್ಟು ಚೆನ್ನಾಗಿರುತ್ತೆ ನೀವೇ ಯೋಚನೆ ಮಾಡಿ. ಇಲ್ಲಿಂದ ಜನ ಬಂದು ಮಜಾ ಮಾಡ್ತಾರಂದರೆ ಪ್ರೈವೇಟ್ ಬೀಚ್ ಥರ ಇದೆ ನೋಡಿ ಇಲ್ಲಿ. ನಾವಲ್ಲಿ ಹೋಗಿದ್ದು ಅಲ್ಲಿ, ಅರ್ಥ ಆಯ್ತಲ್ಲ. ಅಲ್ಲಿಂದ ನಾವು ಹಿಂಗೆ ಬಂದ್ಬಿಟ್ಟು ಈಗ ರೋಡ್ ಮೇಲೆ ಇಲ್ಲಿ ನೋಡಿದ್ರೆ ಎಂಥ ಅದ್ಭುತವಾದಂಥ ಅಲ್ಲಿಂದ ಐಲ್ಯಾಂಡ್ ಕೂಡ ಇದೆ. ಆ ಐಲ್ಯಾಂಡಲ್ಲೂ ಒಂದು ಕೋಟೆ ಇದೆ ಸ್ನೇಹಿತರೆ. ಆ ಕೋಟೆ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮಗೆ. ನೀವು ಜಸ್ಟು ವೇಟ್ ಆ್ಯಂಡ್ ವಾಚ್, ನಿರೀಕ್ಷೆ ಮಾಡಿ, ವೀಕ್ಷಣೆ ಮಾಡಿ ನಮ್ಮ ಚಾನಲನ್ನು. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕ ಬಂಡೆ ಇದೆ, ಚಿಕ್ಕ ಚಿಕ್ಕ ಅಂದರೆ ನಿಮಗೆ ಅಲ್ಲೇ ಒಂದು ಕೋಸ್ಟಲ್ ಏರಿಯಾ ಇದೆ, ಅಂದರೆ ಬೀಚ್ಗಳಿದ್ದಾವೆ. ಇವೆಲ್ಲ ರಿಸಾರ್ಟ್ಗಳು. ಬಟ್ ಇವೆಂದರೆ ಸ್ವಲ್ಪ ಕಾಸ್ಟ್ಲಿ. ಇಲ್ಲೆಲ್ಲ ನಾನು ಕೇಳ್ಪಟ್ಟೆ, ಒಂದು ದಿನಕ್ಕೆ ಒಂದು ರೂಮಿನ ಬೆಲೆ ಬರೋಬ್ಬರಿ ಐದರಿಂದ ಆರು ಸಾವಿರ ರೂಪಾಯಿ. ಇದಕ್ಕೆ ಕಾರಣ ಇಲ್ಲಿರುವಂಥ ವ್ಯೂ. ಆರಾಮಾಗಿ ಬಂದ್ಬಿಟ್ಟು ಎಷ್ಟೋ ಜನ ಇಲ್ಲಿ ಏನಂದರೆ ಹನಿಮೂನ್ಗಳನ್ನು ಮಾಡೋಕ್ಕೆ ಬರ್ತಾರೆ. ಇಲ್ಲಿ ನಾನು ಕೇಳ್ಪಟ್ಟಿರೋ ಹಾಗೆ ಸಚಿನ್ ತೆಂಡೂಲ್ಕರ್ ಕೂಡ ತಮ್ಮ ಹನಿಮೂನನ್ನು ಇಲ್ಲೇ ಮಾಡಿದ್ರು ಅಂತ ಕೇಳ್ಪಟ್ಟಿದ್ದೀನಿ. ಅದರ ಬಗ್ಗೆ ಒಂದು ದೃಢವಾದ ಮಾಹಿತಿ ನನಗಿದೆ. ಬಟ್ ಅದನ್ನು ಯಾರಾದರೂ ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟಲ್ಲೂ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಸುಮ್ಮನೆ ಸುಖ ಸುಮ್ಮನೆ ಸುಳ್ಳು ಹೇಳೋದು ಬೇಕಾಗಿಲ್ಲ. ಇಲ್ಲೆಲ್ಲ ಜನ ನೋಡಿ ಫೋಟೋಗಳನ್ನ ತೆಗಿತಾ ಇದ್ದಾರೆ ನೋಡಿ. ಹಿಂಗೇನೆ ಹೋದರೆ ನಿಮಗೆ ಇದು ಸೌತ್ ಗೋವಾ, ಹಿಂಗೇನೆ ಹೋದರೆ ನಿಮಗೆ ನಾರ್ತ್ ಗೋವಾ ಬೀಚ್ಗಳು ಸಿಗ್ತವೆ. ಇಲ್ಲಿಂದ ನಿಮಗೆ ಮುಂದೆ ಹೋದರೆ ಕೋಲಾ ಬೀಚ್ ಸಿಗುತ್ತೆ. ಹಾಗೇನೆ ವಾಸ್ಕೋ ಮುಂದೆ ನಿಮಗೆ ಅಂಜುನಾ, ಕಲ್ಲಂಗುಟು, ಬಾಗಾ, ಆಮೇಲೆ ಅರಂಬುಲ್ಲು, ಇವೆಲ್ಲ ಬೀಚ್ಗಳು ಸಿಗುತ್ತೆ. ಇಲ್ಲೆಲ್ಲ ಜನ ಫೋಟೋಗಳು ಕೂಡ ತೆಗಿತಾ ಇದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೂತ್ಕೊಂಡು. ಇಲ್ಲಿ ಒಂದು ಫೋಟೋ ಪಾಯಿಂಟ್ ಇದೆ, ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ಇಲ್ಲಿ ನೋಡಿ ಎಲ್ಲ ಕೂತ್ಕೊಂಡು ಇಲ್ಲಿ ಈ ಥರ ಫೋಟೋ ಪಾಯಿಂಟ್ ಇದೆ. ಈ ಫೋಟೋ ಪಾಯಿಂಟಲ್ಲಿ ಕೂತ್ಕೊಂಡು ಫೋಟೋಗಳನ್ನ ತಗೊತಾರೆ. ಅಂದರೆ ಒಂದು ಒಳ್ಳೆ ಅದ್ಭುತವಾದಂಥ ನಿಮಗೆ ಒಂದು ಫೋಟೋಗ್ರಫಿ ಪಾಯಿಂಟ್ ಇದು. ಈ ಕಡೆ ಬಂದು ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡಿ, ಇದೆಲ್ಲ ಕಲ್ಲುಗಳು. ಈ ಕಲ್ಲುಗಳ ಮೇಲ್ಗಡೆ ನಿಮಗೆ ಒಂದು ವ್ಯೂ ಪಾಯಿಂಟು. ಇಲ್ಲಿ ನೋಡಿ, ಇದು ಎಂಟ್ರಿ. ಇದು ಇದು ಏನೋ ಇಲ್ಲಿ ರಿಸಾರ್ಟ್ಗಳನ್ನು ತೋರಿಸೋದಲ್ಲ, ಇದಕ್ಕೆ ಎಂಟ್ರಿ ನಿಮಗೆ. ಈ ಎಂಟ್ರಿನೇ ಮುಂದೆ ಹೋಗಿ ನಿಮಗೆ ಇಲ್ಲಿ ರಿಸಾರ್ಟ್ಗಳು ಇದೆ ಸ್ನೇಹಿತರೆ. ತುಂಬ ಡೇಂಜರ್ ಆಗಿದೆ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ನೋಡೋದ್ರೆ. ನೋಡಿ ಎಲ್ಲ ಕಾಣ್ತಾ ಇದೆಯಲ್ಲ ನೋಡಿ ಇಲ್ಲಿ ಎಲ್ಲ. ಹೆಚ್ಚಾಗಿ ಇಲ್ಲಿ ಸೆಲೆಬ್ರಿಟಿಗಳು ಹೆಚ್ಚಾಗಿ ತಮ್ಮ ಒಂದು ಪ್ರೈವೇಟ್ ಟೈಮನ್ನು ಕಳೆಯೋಕೆ ಬರ್ತಾರೆ ಬೀಚ್ ಮೇಲೆ. ಹೀಗಾಗಿ ಇಲ್ಲಿ ತುಂಬಾ ಕಾಸ್ಟ್ಲಿ. ಇವೆಲ್ಲ ಫೈವ್ ಸ್ಟಾರ್ ರಿಸಾರ್ಟ್ಗಳಂತಲೇ ಕರಿಬೋದು. ಇಲ್ಲಿ ಲೈವ್ ಮ್ಯೂಸಿಕ್ ಇರುತ್ತೆ ರಾತ್ರಿಯ ಸಮಯದಲ್ಲಿ. ನೋಡಿ ಇಲ್ಲಿ ಬನ್ನಿ, ಮುಂದೆ ಹೋಗಿ ನಿಮಗೆ ಕೆಲವೊಂದು ಫೋಟೋಗಳನ್ನ ಕೂಡ ತೆಗೆಯೋಣ ಈಗ.